ತುಟಿಗಳ ಸೌಂದರ್ಯವೆಂಬುದು ಆರೋಗ್ಯಕರ ಹಾಗೂ ಹೈಡ್ರೀಕರಿಸಿದ ತ್ವಚೆಯ ಸಂಕೇತವಾಗಿದೆ. ಆದರೆ ಸೂರ್ಯನ ಶಾಖ, ನಿರ್ಜಲೀಕರಣ, ಧೂಮಪಾನ, ಅತಿಯಾದ ಕೆಫಿನ್ ಸೇವನೆ, ರಾಸಾಯನಿಕ ಸೌಂದರ್ಯ ಉತ್ಪನ್ನಗಳ ಬಳಕೆ ತುಟಿಗಳನ್ನು ಕಪ್ಪು, ಒಣಗಿದ ಅಥವಾ ವರ್ಣದ್ರವ್ಯದಿಂದ ಕೂಡಿರುವಂತೆ ಮಾಡಬಹುದು. ಇದನ್ನು ನಿವಾರಿಸಲು ದುಬಾರಿ ಚಿಕಿತ್ಸೆಗಳ ಮೊರೆ ಹೋಗಬೇಕಿಲ್ಲ. ಮನೆಯಲ್ಲೇ ಇವುಗಳ ಆರೈಕೆಯನ್ನು ಮಾಡಬಹುದು. ಉದಾಹರಣೆಗೆ, ಒಂದು ಹನಿ ಜೇನು ಅಥವಾ ಆಲಿವ್ ಆಯಿಲ್ನೊಂದಿಗೆ ಒಂದು ಚಮಚ ಸಕ್ಕರೆಯನ್ನು ಮಿಶ್ರ ಮಾಡಿ. ಇದನ್ನು ಒಂದೆರಡು ನಿಮಿಷ ಮಸಾಜ್ ಮಾಡಿ ನಂತರ ತೊಳೆದುಕೊಳ್ಳಿ. ಇನ್ನು ಕಾಫಿ ಹುಡಿಯನ್ನು ತೆಂಗಿನೆಣ್ಣೆಯೊಂದಿಗೆ ಮಿಶ್ರ ಮಾಡಿ ಇದನ್ನು ತುಟಿಗೆ ಹಚ್ಚಬಹುದು. ಗುಲಾಬಿ ಎಸಳುಗಳನ್ನು ಹುಡಿ ಮಾಡಿ ಇದನ್ನು ಹಾಲಿನೊಂದಿಗೆ ಮಿಶ್ರ ಮಾಡಿ. ಇದು ಕೂಡ ತುಟಿಯನ್ನು ಮೃದು ಹಾಗೂ ಕಾಂತಿಯುಕ್ತವಾಗಿಸುತ್ತದೆ ಹಾಗೂ ಅಲೋವೆರಾ ಜೆಲ್ ಪಿಗ್ಮೆಂಟೇಷನ್ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇನ್ನು ತುಟಿಗಳಿಗೆ ಆಳವಾಗಿ ಹೈಡ್ರೇಷನ್ ಮಾಡುತ್ತದೆ. ಇವೆಲ್ಲ ನಿಮ್ಮ ತುಟಿಯ ತ್ವಚೆಯನ್ನು ಕಾಪಾಡಲು ಸಹಾಯ ಮಾಡುತ್ತವೆ.